Hi everyone, welcome back to new vlog. ಚುಡುವ ಮಾಡ್ಲಾಗತ್ತೀನಿ ನೋಡ್ರಿ ಈಗ. ಬೆಳಗ್ಗೆಯಿಂದ ಕೆಲಸನೇ ಆಗ್ಯದ, ಸ್ವಲ್ಪ ಮನೆ ಕ್ಲೀನ್ ಮಾಡೋದು ಅದು ಇದೆಲ್ಲ ಇತ್ತು. ಸೊ ಹಂಗಾಗಿ ಸಾಯಂಕಾಲ ಶಶಾಂಕ್ ಬಂದ. ಸೊ ಶಶಾಂಕ್ ಬಂದು ಎಲ್ಲ ಮಾಡ್ಯಾನ. ಮುಂದೆ ನೋಡ್ರಿ, ಈಗ ಮುಂದೆ ಹಾಕ್ತೀನಿ ವಿಡಿಯೋ ಅದು ಇದ್ರಾಗೆ. ಸೊ ಯಾಕಂದ್ರೆ ಅವಾಗ ನನಗೆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ ವ್ಲಾಗ್. ಸೊ ಹಾಗಾಗಿ ಈಗ ಮಾಡ್ಲಾಗತ್ತೀನಿ. ಸೊ ಅದು ಕಂಟಿನ್ಯೂ ಆಗಿ ನೋಡ್ರಿ ನೀವು ಸಾಯಂಕಾಲ ಏನು ಮಾಡೀವಿ ಅಂತೇಳಿ. ಸೊ ಈಗ ಚುಡುವ ಮಾಡ್ಲಾಗತ್ತೀನಿ. ಭಾಂಡೆಗಳು ಎಷ್ಟು ಕುಂತಾವಂದ್ರೆ ಅಷ್ಟು ಎಲ್ಲ ಇಷ್ಟು ಜಮಾ ಆಗ್ಯಾವ. ಎಲ್ಲ ಕಲ್ತು ಮಾಡೀವಲ್ಲ, ಸೊ ಹಂಗಾಗಿ ಅಷ್ಟು ಆಗ್ಯಾವ ಬೆಳಗ್ಗೆಯಿಂದ. ಈಗ ಇದು ಮಾಡ್ಲಾಗತ್ತೀನಿ. ಇದು ಮಾಡಿದ್ಮೇಲೆ ಆಮೇಲೆ ನೋಡ್ತೀನಿ ನಾ ಒಂದು ಏನಾದರೂ ಆಗ್ತದೇನಂತೇಳಿ. ಇಲ್ಲ ಅಂದರೆ ನಾಳೆ ಮಾಡಬೇಕು. ನೋಡೋಣ ಏನೇನು ಆಗ್ತದೆ ಅಂಥೇಳಿ. ಚಲೋ ಮಾಡೋಣ ಬರ್ರಿ, ಆಮೇಲೆ ಮಾತಾಡ್ತೀನಿ. ಶ್ರೇಯಸ್ ದೇವ್ರ ಪೂಜೆ ಮಾಡ್ಲಾಗತ್ತಾನ ನೋಡ್ರಿ. ಮನ್ಯಾಗ ಹನ ಯಾವತ್ತ ಕೈ ಬ್ಯಾನ್ ಆಗ್ಯದಪ್ಪ ನಂದು ಮಾಡ ಅಂತ ಹೇಳಿದ್ರೆ ದೇವ್ರ ಪೂಜೆ ಮಾಡ್ಲಾಗತ್ತಾನ.
ಮನೆ ಹಣ ಸಂಡೇ ಇದೆ.
ಸಮ್ಮು ಸಮ್ಮು ಇಲ್ಲೆಲ್ಲ ಬಾಂಡಿ ತೊಳಿಲಾಗತ್ತಾಳ.
ಗೈಸ್, ನಾನು ಸ್ಕೂಲ್ ಬಿಡಲ್ಲ ಗೈಸ್.
ಫಸ್ಟ್ ಟೈಮ್ ತೊಳಿಲಾಗತ್ತಾಳ. ಹಾಂ
ನಾನು ಸ್ಕೂಲ್ ಬಿಡಲ್ಲ ಗೈಸ್. ಸಂಡೇ ಇದೆ, ಅದಕ್ಕೆ ಹಾಲಿಡೇ ಇದೆ.
ಹಾಂ, ಸಂಡೇ ಹಾಲಿಡೇ ಅದ ಅಂತೇಳಿ ಪೂಜೆ ಮಾಡ್ಲಾಗತ್ತಾನ.
ಇದು ಓಕೆ ಅಲ್ಲಮ್ಮ?
ಕರೆಕ್ಟಾಗಿ ಮಾಡಿ ಎಲ್ಲ ಕ್ಲೀನ್ ಮಾಡೋದು. ಹೂವು ತೆಗಿ, ಒಣಗಿದಲ್ಲ ಇದು. ಏ ಅಲ್ಲಿ ಹಾಕ್ ಹೂವು. ದೇವ್ರಿಗೆ ಏರ್ಸಿದೆಲ್ಲ ಹೂವು ಒಂದು ಪ್ಲಾಸ್ಟಿಕ್ ಕವರ್ನಾಗ ಹಾಕಿರ್ತೀನಿ ನೋಡಿ ಸಪ್ರೇಟಾಗಿ, ಅದ್ರಲ್ಲಿ ಇಡ್ಬೇಕು, ಕಾಲಲ್ಲಿ ಅಲ್ಲಿ ತುಳಿಬಾರ್ದು ಅದು. ಸೊ ಫಸ್ಟ್ ಟೈಮ್ ಮಾಡ್ಲಾಗತ್ತಾಳ್ರಿ ಸಮ್ಮೂನು. ಕೆಲಸ ಮಾಡಿಲ್ಲ ಅವಳು ಒಮ್ನು, ಹಚ್ಚೇ ಇಲ್ಲ ನಾಕಿ ಕೆಲಸ.
ಹಾ, ಅದೇ ನಾನು ಅಷ್ಟೇ ಮಾಡೋದು ಕೆಲಸ ಮನೇಲಿ.
ಮಾಡ್ತೀನಿ ನೀನು. ಅವನು ಫಸ್ಟ್ ಟೈಮೇ ಪೂಜೆ ಮಾಡ್ಲಾಗತ್ತಾನ, ಈಕಿನೂ ಫಸ್ಟ್ ಟೈಮೇ.
ಕಿಚನ್ ಅಲ್ಲಿ ಫಸ್ಟ್ ಟೈಮ್ ಕೆಲಸ ಸಿಕ್ಕಿದೆ ಕಿಚನ್ ಅಲ್ಲಿ.
ಹಾಂ ಹೌದು,
ಕಸ ಗುಡ್ಸೋದು.
ಕಸ ಗುಡಿಸ್ತಾಳೆ ಯಾವಾಗಾರ ಒಂದ್ಸರ್ತಿ.
ಡನ್ ಈಗ.
ದೀಪನೇ ಹಚ್ಚಿಲ್ಲಲ್ಲೋ, ಪೂಜೆನೇ ಮಾಡ್ದಿ. ಫಸ್ಟ್ ದೀಪ ಹಚ್ಬೇಕು.
ಅವನಮ್ಮ.
ಮೇರೆ ಕೋ ಬೋಲಾ ही नहीं तूने ये.
ಎಷ್ಟು ತಲೆ ತಿಂತಾರೆ, ಯಾರಿಗೆ ಅರಿಶಿಣ ಹಚ್ಬೇಕು, ಯಾರಿಗೆ ಕುಂಕುಮ ಹಚ್ಬೇಕು.
ಈಗ ಹಚ್ಬೋದಾ?
ಹಚ್ಚು, ದೀಪ ಹಚ್ಬೇಕು ಫಸ್ಟ್.
ನಂಗೇನು ಗೊತ್ತು?
ದೀಪ ಹಚ್ಚ, ಅಗರಬತ್ತಿನೂ ಬೆಳಿಬೇಕು, ಇನ್ನು ಅದನ್ನು ಮಾಡಲ್ಲ ಅವ್ರು.
ಇದೇ ಕ್ಲೋತ್ ಅಲ್ಲಿ.
ಅಲ್ಲಿ ಸೈಡಲ್ಲಿದೆ ನೋಡು.
2,000 years later.
Shashi ಏನೋ ಮಾಡ್ತಾನಂತ ನೋಡ್ರಿ. ಉಳ್ಳಾಗಡ್ಡಿ ಹೋಳಗತ್ತಾನ, ಅಲ್ಲಿ ಏನೇನೋ ತಂದಿಟ್ಟನ, ಇಲ್ಲ ಆಲೂಗಡ್ಡಿ ಕುದ್ಸಕ್ಕಿಟ್ಟನ. ಏನ್ ಮಾಡ್ಲಾಗತ್ತಿದು?
Something which I don't know what I'm doing.
ಅದಕ್ಕೆ ಮಾಡದ್ಮೇಲೆ ಹೆಸರು ಇಡ್ಬೇಕಂತ ಬಿಟ್ಟಿವ್ರಿ, ಮಾಡದ್ಮೇಲೆ ಹೆಸರು ಇಡ್ತೀವಿ ಅದಕ್ಕೆ.
ಯಾವ ಅಂಗಡಿಗೆ ಹೋಗ್ಲಿಕ್ಕೆ? ಸಿದ್ದನ ಅಂಗಡಿಗೆ ಹೋಗಳ.
ಹಾಂ, ಆಲೂ ಎಲ್ಲ ಬಾಯ್ಲ್ ಆಗ್ಯಾವ ನೋಡ್ರಿ. ಮ್ಯಾಲಿನ ಸಿಪ್ಪಿ ಎಲ್ಲ ತೆಗಿಲಾಗತ್ತಾನ. ನಾನು ಹೆಲ್ಪ್ ಮಾಡಬೇಕು, ಬಟ್ ನಾ ವಿಡಿಯೋ ಮಾಡ್ಲಾಗತ್ತೀನಿ. ಹೆಲ್ಪ್ ಮಾಡೋದು ಬಿಟ್ಟು ಮಾಡ್ಲೇನೋ?
ಬೇಡ. ಕತಿ ಹೊಡಿಲಿತ್ತಿ, ಕತಿ ಹೊಡ್ಕೊತಂದ್ರು.
ಬೇಡ ಅಂತ ನೋಡ್ರಿ. ನಂಗೂ ಅಷ್ಟೇ ಬೇಕಾಗ್ಯದ ಈಗ. ಅವ ಹೇಳಿದ್ನು ಅಷ್ಟೇ. ಸುಮ್ಮನೆ ನಿಂತು ವಿಡಿಯೋ ಮಾಡ್ತೀನಿ ರೀ, ಅವನೇ ಮಾಡ್ತಾನೆಲ್ಲ. ಜೋರ್ ಲಗಾಕೆ, ದಮ್ ಲಗಾಕೆ.
ಐಸಾ.
ಆಲೂಗಡ್ಡಿ ಎಷ್ಟು ಕಷ್ಟಪಡ್ಲಾಗತ್ತ ನೋಡ್ರಿ ಇಷ್ಟು ಮಾಡ್ಲಕ್ಕ.
ಯಾಕೆ ಅಕ್ಕ, ನಾಲ್ಕು ಸಿಟಿ ಆದ್ಮೇಲೆ ಆಫ್ ಮಾಡಿಲ್ಲ?
ಹೌದು, 4 ಸಿಟಿ ಅದು ಅಂದ್ರೂ ಯಾಕೋ ಕುದ್ದಿಲ್ಲ ನೋಡ್ರಿ. ಅದಕ್ಕೇನೆ ಎಷ್ಟೋ ತಿಡ್ತೀನಪ್ಪ, ನೀನೇ ಕುದ್ದುದಿಲ್ಲ ಕುದ್ದುದಿಲ್ಲ ತೆಗಿ ಅಂದು ತೆಗೆದ್ಬಿಟ್ಟ.
ಒಂದೊಂದು ಪೊಟ್ಯಾಟೊ ತುಂಬ ಬಿರುಸಿರ್ತವೆ.
ಈಗ ಚಿಪ್ಸ್ ಮಾಡೋ ಬರ್ತಾವಲ್ಲ, ಹಂಗಾಗಿ ಸ್ವಲ್ಪ ಗಟ್ಟಿನೇ ಬರ್ತಾವ ಈಗ.
ಚಿಪ್ಸ್ ಬರ್ತಾವ, ಗಟ್ಟಿನ ಬರುತ್ತೆ.
ಏ ಭಾಳ ದಿವಸ ಆಯ್ತಲ್ರಿ ಈಗ ಶ್ವೇತಾಗ ನೋಡಿಲ್ಲ ನೀವೆಲ್ಲ. ಶ್ವೇತಾ ಬಂದಾಳೆ ಇವತ್ತು. ಅದಕ್ಕೆ ಶ್ವೇತನ್ ಮನೆಯವ್ರು ಏನೋ ರೆಸಿಪಿ ಮಾಡ್ಲತ್ತಾರ ಇವತ್ತು ಹೊಸ. ಮಾಡಿದ್ಮೇಲೆ ನಾಮಕರಣ ಮಾಡ್ತೀವಿ ಅದಕ್ಕೆ ಏನಂತ. ಕಡಾಯ್ದಾಗ ಎಷ್ಟು ಎಣ್ಣೆ ಹಾಕ್ಯಾನ ನೋಡ್ರಿ.
ಕರ್ಬೇವ್, ಕರ್ಬೇವ್, ಕೊತ್ತಂಬರಿ
ಕರ್ಬೇವು ಫ್ರಿಜ್ನಾಗ ಅದ, ಫ್ರಿಜ್ನಾಗ ಅದ, ಕೊಡ್ಲಿ.
ಕೊಡು, ಕರ್ಬೇವ್ ಕೊಡು.
ತೋ, ಎಷ್ಟು ಬೇಕಷ್ಟು ತೊಗೊಂಡು ತೊಳ್ಕೊ ಕಡೆ ಕೈ ಹಂಗೆ. ಈ ಸಲ ಬೇರೆ ಎಣ್ಣೆ ತೊಗೊಂಬ ಅಂತ ಹೇಳೀನಿ.
ಇದು ಔಡ್ಲ ಎಣ್ಣಿನ ಮತ್ತೆ
ಇಲ್ಲ, ಸೂರ್ಯಪಾನ ಎಣ್ಣೆ ತೊಗೊಂಬ ಅಂತ ಹೇಳೀನಿ ಈ ಸಲ.
ನಾರ್ಮಲ್ ಎಣ್ಣೆ ತಿನ್ರಿ.
ಆಯ್ತಾಯ್ತು.
ಏನ್ ಮಾಡ್ತೀರ
ಏ ಪೂರಾ ಆಲೂಗಡ್ಡೆ ಪಲ್ಯ ಪಲ್ಯ ಮಾಡ್ಬೇಕಾ?
ಏನೋ ಒಂದು ಹೊಸದಾಗಿ ಮಾಡ್ತಿದ್ದೀನಿ, ನನಗೂ ಗೊತ್ತಿಲ್ಲ. I am experimenting something.
Experiment but evening snacks ಹೌದಾ?
ಹ್ಞೂ.
ಏನೋ ಒಂದು ಮಾಡ್ಲಾಗತ್ತಾನ.
ಸ್ವಲ್ಪ ಉಪ್ಪು.
ಮೊದ್ಲು ಅವನಿಗೆ ತಿನ್ನಿಸಿ ನೋಡ್ಬೇಕು. ಅವನಿಗೇನು ಆಗಲಿಲ್ಲ ಅಂದ್ರೆ ಆಮೇಲೆ ನಾವು ತಿಂದು ನೋಡ್ಬೇಕು ಅಷ್ಟೇ. ಏನೋ ಒಂದು ಹೊಸದು ಎಕ್ಸ್ಪೆರಿಮೆಂಟ್ ಮಾಡ್ಲಾಗತ್ತಾರಂತ, ಅದಕ್ಕೆ ಫಸ್ಟ್ ಅವ್ರಿಗೆ ತಿನ್ನಿಸಿ ಆಮೇಲೆ ನಾವು ತಿನ್ನೋ.
ಇದಕ್ಕೆ ಸ್ವಲ್ಪ ನೀರೇ ಹಾಕಬೇಕು.
ನೀರು ತಗೋ ಅಲವಲ್ಲ ಅಲವನು ನೀರು.
ಒಣಗಿ ಏನು ಸಂಗದ?
ಏ ಒಂದು ಇದುವರೆ ತಗೋ.
ಸ್ಮೆಲ್ಲೇ ಬರವಲ್ತ ಏನು.
ಹಲ್ದಿ ಹಾಕ್ಬಿಡ್ರಿ, ದೋಸೆ ಮಾಡ್ಬಿಡ್ರಿ. ದೋಸಾ ಪಲ್ಯ ತಿನ್ನೋಣ.
ಈ ಸಲ ನಾರ್ಮಲ್ ಎಣ್ಣೆ ತರಿಸ್ತೀನಿ ತಗೋ.
ದೋಸೆ ಪಲ್ಯ ಮಾಡಂತ್ರಿ.
ದೋಸೆ ಪಲ್ಯ ಮಾಡ್ಲಕ್ ಬಂದಿಲ್ಲಪ್ಪ ಈ ಸಲ.
ಒಂದು ಗ್ಲಾಸ್ ತಗೋರೋ, ಗ್ಲಾಸ್ನೇ ತಗೋ. ಲೈಟ್ನು ಒಂದು ಪ್ರಾಬ್ಲಮ್, ಲೈಟಿಂಗ್ ವಿಡಿಯೋ ಮಾಡ್ಲಕ್ಕೆ ನನಗೆ ಭಾಳ ಪ್ರಾಬ್ಲಮ್ ಆಗ್ತದೆ ಇಲ್ಲಿ ಅಡುಗೆ ಮನ್ಯಾಗ. ಒಂದು ಸಣ್ಣದು.
ರೀ, ಅರ್ಧಂಬರ್ಧ ಕೊಟ್ಟಿದ್ರಿ ಅಲ್ಲ ಬಾಯ್ಸ್.
ಹಂಗೆ ಬಾಯಿಗೆ ಸಿಗಬೇಕಲ್ಲ.
ಧನಿಯಾ.
ರೆಕಾರ್ಡಿಂಗ್ ಆನ್ ಆಯ್ತಾ?
ಏನೇನು ಹಾಕ್ದೇವು? ಉಳ್ಳಾಗಡ್ಡಿ ಹಾಕ್ದಿ, ಕರಿಬೇವು ಹಾಕ್ದಿ, ಜೀರಿಗೆ ಹಾಕ್ದಿ, ಆಲೂ ಹಾಕ್ದಿ.
ಧನಿಯಾ.
ನೀವು ಮತ್ತದು ಆಲೂಗಡ್ಡೆ ಬೇಯಬೇಕಲ್ಲ.
ಮತ್ತು ನೀರು ಹಾಕೊಂಡಿ. ಅದು ಬೇಯಲ್ಲ ಈಗ.
ಬೇಯ್ತು.
ಹಂಗೆ ಬರ್ಲಿತ್ತೋ ಬಾಯಾಗ ಹಲ್ಲವರ ಎಲ್ಲರಿಗೆ. ಯಾರೋ ಹಲ್ಲು ಬಿದ್ದಿಲ್ಲ. ಈಗ ಎಲ್ಲ ಕಡೆ ಹಾಕ್ಸ್ಬಿಡ್ರಿ.
ಚಿಲ್ಲಿ ಬೇಕು, ಸಣ್ಣಗೆ ಹೆಚ್ಚಿದ್ದು.
ಫ್ಲೇಕ್ಸಾ?
ಫ್ಲೇಕ್ಸ್ ಅಲ್ಲ, ನಾರ್ಮಲ್ ಗ್ರೀನ್ ಚಿಲ್ಲಿ.
ಹಸಿಮೆಣ್ಸಿಕಾಯಿ.
ಹಸಿದಾ?
ಇಲ್ಲಿ ರೆಸಿಪಿ ನಿಮಗೆ ಗೊತ್ತಪ್ಪ. ಆಯ್ತಲ್ಲ ಮೆಲ್ಟ್ ಅಲ್ಲ ಅಕ್ಕ?
ಆಗಿರ್ತದ, ಸ್ವಲ್ಪ ಭಾಳ ತನ ಇದು ಮಾಡ್ಬೇಕು ಅಷ್ಟೇ ಅದು. ನಮ್ಮ ಶೆಫ್ ಅವರಿಗೆ ಭಾಳ ಶೆಕೆ ಎಲ್ಲ ನೋಡ್ರಿ ಅಡುಗೆ ಮನ್ಯಾಗ, ಅದಕ್ಕೆ ಸ್ವಲ್ಪ ಫ್ಯಾನ್ ಅದು ಹಚ್ಚಿವಿ. ಈಗ ನೀರು ಬಿಡ್ಲತ್ತು. ಅದೇ ಕೈಲೇ ಮಾಡ್ಬಿಡ್ಕೈತು.
ಅದನ್ನ ಹೇಳಪ್ಪ.
ನಾ ಹಿಂಗೆ ಇದು ಇದ್ರಲ್ಲೇ ಒರ್ಸ್ಕೊಂಡಿಲ್ಲ, ಹಿಂಗೆ ಹಿಂಗೆ ಇದ್ರಲ್ಲೇ ಇದ್ರಲ್ಲೇ
ಏರಿ.
ಏನೇ ಇದನು ತಕೋ, ಕೈ ತಕೋ ಫಸ್ಟಿಗೆ, ಅವೇನು ಹೇಳೋದಿಲ್ಲ.
ಇದ್ರಲ್ಲೇ ಮಾಡ್ತೇನೆ. ನಿನ್ಕಿನ ಕ್ಲೀನ್ ಇದ್ದೀನಿ.
ಹಶು ಆಗ್ಯದ ಆಕಿಗೆ.
ಓ.
ಚೀಸ್ ಅದ, ಬಟ್ರ್ ಅದ, ಬಟರ್
ಎರಡು.
ಎಲ್ಲದ? ಬರೀ ಬಟರ್ ಅದಲ್ಲ ಅಲ್ಲಿ. ಚೀಸ್ ನಾ ಇದು ಕೇಳ್ದ.
ಇದು ಬಟ್ರ್ ಫುಲ್ಲು.
ಬಟ್ ಎಮರ್ಜೆನ್ಸಿಗೂ ಹಾಕ್ ಹೋಗಂಗಿಲ್ಲ ಅಲ್ಲ ಅಕ್ಕ? ಅದೊಂದು
ಗೌರ್ಮೆಂಟ್ನು ಲಾಸ್ ಆಗ್ಬಾರ್ದಲ್ಲ ನಮ್ಲಿಂದ.
ಏನ್ ಜಂಡು ಬಾಮಿ ದೇವ ನೀ.
ಇದನ್ನ ಹಾಕಿ ಅಕ್ಕ. ಫಸ್ಟ್ ಟೈಮ್ ಏನು ವಾಪಸ್ ಅಂದಿಲ್ಲ. ಇಲ್ಲಾಂದ್ರೆ ಎಲ್ಲದಕ್ಕೂ ಒಂದೊಂದು ಅಂತಾರೆ, ಇದಕ್ಕೆ ಅಂದಿಲ್ಲ.
ಹಾ, ಮತ್ತ.
ಅಂದ್ರೆ ನೀವು ಕರೆಕ್ಟಾಗಿ ಕರ್ಕೊಟ್ಟಿದ್ದೀರ.
ಅದು ಸಾಕು ನೋಡು.
ಆಯ್ತು ನೋಡು, ಬಂದ್ ಮಾಡ್ಲಿ.
ಇವು ಫಸ್ಟು ಎಲ್ಲ ರೆಡಿ ಮಾಡಿ ಇಟ್ಕೋಬೇಕು, ಎಲ್ಲ ಹಚ್ಚಿ ಆಮೇಲೆ ಒಂದು.
ಆರಿಗ್ಯಾನೋ ಹಾಕ್ದ, ಚಿಲ್ಲಿ ಫ್ಲೇಕ್ಸ್ ಹಾಕ್ಲಾಗತ್ತನ. ಬ್ರೆಡ್ ರೋಲಾ, ಸ್ಯಾಂಡ್ವಿಚ್ ರೋಲಾ?
ಕರಿಬೇಕೇನೀಗ?
ಅಯ್ಯೋ, ಯಾರು?
ಪಾಪ ಸೀನ್ ಬಂದ್ರೆ ಏನ್ ಮಾಡ್ಬೇಕು?
ಇಡ್ಲಿಕ್ಕೆ ಏನು ಜಾಗನೇ ಇಲ್ಲ, ಸೋರ್ಸಿ ಸೋರ್ಸಿ ಇಡ್ಲಕತ್ತೀನಿ ಎಲ್ಲ.
ಜಾಗ ಇಲ್ಲ ನಮ್ಮ ಮನ್ಯಾಗ, ಹೇಳತ್ತೀನಲ್ಲ ಕಟ್ಟಿ ಸಣ್ಣದಾತು ನನಗೆ. ಬಹುಶಃ ಮೊದ್ಲ ಎಲ್ಲ ಆಡಿದ್ರು ಟೆನ್ಷನ್ ಇಲ್ಲ.
ಫಸ್ಟ್ ಒಂದು ಬಿರಿಯಾನಿ
ಅಂಚ ಹಂಗಾಗ್ಯದ ನೋಡಿ ಈಗ. ಅದೇನತ್ ಗೊತ್ತಾ, ನಾನ್ ಸ್ಟಿಕ್ ಇತ್ತು, ನಾನ್ ಸ್ಟಿಕ್ ಎಲ್ಲ ಕಿತ್ಕೊಂಡು ಹೋಯ್ತು. ಯಾಕೆ ಎಸಿಲಿ ಅಂತ ಅದಕ್ಕೆ ಹಂಗೆ ಯೂಸ್ ಮಾಡ್ಲಾಕತ್ತೀನಿ.
ಎಲ್ಲಿ ಹೆಂಗ್ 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 ಏನ್ ಮಾಡ್ತಿದ್ದೀರಾ?
ಇರ.
ಬಟ್ರ್ ಹಚ್ಚಿ ಹಿಂಗೆ ಮಾಡ್ಬೇಕಾ? ಫುಲ್ ಹೈ ಇಡು ಫ್ಲೇಮ್, ಅಂದರೆ ಆತು ಗರಂ ಆಗ್ಬೇಕು ಒಂದ್ಸಲ ಹಂಚದು. ಒಂದ್ಸಲ ಗರಂ ಆಯ್ತಂದ್ರೆ ಚಂದ ಆತು. ಆ ಫ್ಯಾನಿನ ಸೌಂಡ್ನಾಗ ನಮ್ದು ಎಷ್ಟು ಕೇಳತ್ತೋ ಗೊತ್ತಿಲ್ಲ.
ಹೆಂಗಾತ ಗೊತ್ತಿಲ್ಲ ನೋಡು, ಏನೋ ಒಂದು ಮಾಡ್ಲಕತ್ತೀನಿ ನಾ ಒಟ್ಟು. ಆ್ಯಕ್ಚುಲಿ ಬ್ರೆಡ್ ಬೇರೆದು ಬರುತ್ತೆ ಆ್ಯಕ್ಚುಲಿ.
ಒಟ್ಟು ನಿನ್ನ ಆಸೆ ತೀರ್ಸಗತ್ತ ನಾವು.
ನಾ ಇದು ಬೇಕ್ರಿ ಅಂತನ್ನಿಲ್ಲ, ಅದು ರೋಲ್ ಆಗವಲ್ತು ಬರೋಬರಿ.
ಆ ಶಾಪ್ಗಳ್ದ ಸಿಗ್ತಾವಲ್ಲ ಬ್ರೆಡ್, ಆ ಬ್ರೆಡ್ ಜಲ್ದಿ ಆತಾವ, ಸ್ವಲ್ಪ ಬಿರ್ಸಿರ್ತಾವ.
ಇದು ರೋಲ್ ಆಗವಲ್ತು, ಹಿಂಗೆ ಇದು ಮೆತ್ಕೊಲತ್ತ ಪಚ್ಚಿ ಆಲತ್ತ. ಬಟ್ ಓಕೆ, ಹಿಂಗೆ ಒಬ್ಬೊಬ್ರಿಗೆ ಒಂದೊಂದು ಪೀಸ್ ಫುಲ್ ಬ್ರೆಡ್ಡಿನ ಪೀಸ್ ಹಾಕಿ ಹಿಂಗೆ ಸಾಸ್ ಹಚ್ಚಿ ಹಿಂಗೆ ಡೆಕೋರೇಷನ್ ಮಾಡ್ರೆ ಮಸ್ತ್ ಕಾಣಿಸ್ತದೆ. ನಿಂಬಲ್ಲಿ ಇದು ಇಲ್ಲ?
ನಾನು ಅದನ್ನ ಕರೀತೀರ ಅನ್ಕೊಂಡ್ಬಿಟ್ಟಿದ್ದೀನಿ.
ಏ ಇಲ್ಲಪ್ಪ, ಅಂಥ ಪರಿ ಎಲ್ಲ ಮಾಡಲ್ಲ, ಕರೆದು ಮಾಡಿ ಅನ್ಹೆಲ್ದಿ ಆಗ್ತದೆ.
ಬಟ್ ಮಳೆಗಾಲದಾಗ ಚಂದದಲ್ಲ ನಮ್ಮಲ್ಲಿ. ಆ ಕಡೆ ನೋಡ್ಕೋ ತೆಳಗೆಲ್ಲ ವ್ಯೂ, ಬಜ್ಜಿ ಗಿಜ್ಜಿ ಕರ್ಲಿಕ್ಕೆ. ಹೇಳಿದ್ದೆಲ್ಲ ನೀ ಯಾವ ವಿಡಿಯೋ?
ಹ್ಞೂ.
ಅದು ಯಾವ ವಿಡಿಯೋ? ಹೆಂಗೆ ಅದು? ಹ್ಞೂ ಹ್ಞೂ ನೈಸಾ?
ಆಯ್ತು, ಚೆನ್ನಾಗಿದೆ,
ತುಂಬ ಚೆನ್ನಾಗಿದೆ. ಸಾಸ್ ಹಚ್ಕೊಂಡು ತಿಂದ್ರೆ ಸಖತ್ತಾಗಿರ್ತದೆ.
ಸಕ್ಕತ್ತಾಗಿದೆ.
ಚೆನ್ನಾಗಿದೆ, ಸರಿ.
ಸೂಪರ್.
ಅದು ಎಂಥದ್ದು ಅಕ್ಕ ಬೀಜ ಕುಕ್ಕುಡಿ, ನಾವು ಮಾರಿ ಕೊಡ್ತೀವಿ.
ಲೇಟ್ ಆಯ್ತು ಅಂತ ನೀವು ಒಬ್ಬನೇ ಮಾಡ್ರ. ತೀಡ್ ಕೊಡೋಣ.
ಅಡಿ ಒಂದು ಕೆಲಸ ಮಾಡೋಣ, ಹೊರಗೆ ಕೂತೆಲ್ಲ ಇದನ್ನ ಮಾರಿ ಫಿಲ್ ಮಾಡಿ ಇಲ್ಲಿ ಬಂದು ಇದು ಮಾಡೋಣ ಬನ್ನಿ.
ಚಂದಾಗಿರಕ್ಕ ಟೇಸ್ಟ.
ಮಸ್ತಾಗ್ಯದ.
ತುಂಬ ಚೆನ್ನಾಗಿದೆ.
ಶ್ರೇಯಸ್ ಅಂತ ನಾ ಆ ಹಾ ಹಾ ಅಮ್ಮ ಒಂದ್ ದಿವಸ.
ಯಾರ್ದೋ ಮುಖ ನೋಡಿದ್ರೆ ಒಳ್ಳೇದಾಗುತ್ತೆ, ಇನ್ಯಾರ್ದೋ ಮುಖ ನೋಡಿದ್ರೆ ಕೆಟ್ಟದಾಗುತ್ತೆ ಅಂತ ನಂಬ್ತಾರೆ ಅನ್ಕೊಂಡಿದೀರಾ?
ಖಂಡಿತ ಇಲ್ಲ. ಆದ್ರೂ ತುಂಬಾ ಯೋಚನೆ ಮಾಡ್ಬೇಡಿ ಅಮ್ಮ. ನಿಮಗೆ ನಿಮ್ ಮಗ ಹತ್ರ ಆಗ್ಬೇಕು ತಾನೆ? ಅವ್ನ್ ನಿಮ್ಮನ್ನ ಅಮ್ಮ ಅಂತ ಒಪ್ಕೋಬೇಕು ತಾನೆ?
ಚಾಟ್ ಮಸಾಲ,
ಅದಕ್ಕೋಸ್ಕರ ಈ ತರ ಸಣ್ಣ ಪುಟ್ಟ ಅವಕಾಶ ಸಿಕ್ಕಾಗ ಕಳ್ಕೋಬಾರ್ದು ಅಮ್ಮ.
ಒರಿಗ್ಯಾನೋ,
ಪ್ಲೀಸ್ Please ಹೋಗಿ ಅಮ್ಮ.
Cheese chilli flakes.
ಇದು ಚಿಲ್ಲಿ ಫ್ಲೇಕ್ಸ್.
ನೀನ್ ಹೇಳ್ತಿದ್ಯಾ ಅಂದ್ಮೇಲೆ ಸ್ಪೆಷಲ್ ಕಾಫಿನೇ ಮಾಡ್ಕೊಂಡು ತಗೊಂಡ್ಬರ್ತೀನಿ.
ಬ್ರೆಡ್ ಮೇಲೆ ಮೊದಲು ಆಲೂಗಡ್ಡೆ ಹಿಂಗೆ ಸ್ಪ್ರೆಡ್ ಮಾಡಿ, ಮಸಾಲ, ಆಲೂಗಡ್ಡೆ ಮಸಾಲ ಸ್ಪ್ರೆಡ್ ಮಾಡಿ, ಆಮೇಲೆ ಅದ್ರ ಮೇಲೆ ಆನಿಯನ್ ಇಟ್ಟು, ಅದ್ರ ಮ್ಯಾಲೆ ಚೀಸ್ ಇಟ್ಟು, ಆಮೇಲೆ ಚಾಟ್ ಮಸಾಲ, ಒರಿಗ್ಯಾನೋ ಹಾಕಿ, ಅದ್ರ ಮೇಲೆ ಚಿಲ್ಲಿ ಫ್ಲೇಕ್ಸ್, ಕರೆಕ್ಟಾ ಹಾಕಿ ಈ ಥರ ರೋಲ್ ಮಾಡ್ಬೇಕು. ಹೌದಾ? ಹ್ಞೂ. ನಿಂತು ನಿಂತು ಸಾಕಾಯ್ತು ನೋಡ್ರಿ. ಅಡುಗೆ ಮನೆ ಕಾಲು ನೋಯ್ಸ್ಲಾಗತ್ತು, ಅದಕ್ಕೆ ಹೊರಗೆ ಬಂದು ಕುಂತೇವು. ಎಲ್ಲ ರೋಲ್ ರೆಡಿ ಅದ ನೋಡ್ರಿ. ಈಗ ಏನು ಮಾಡ್ಬೇಕು ಇದಕ್ಕೆ? ಫ್ರೈ ಮಾಡೋದಿಲ್ಲ.
ಫ್ರೈ ಮಾಡ್ರಲ್ಲ ಒಂದು.
ಏನು ಮಾಡ್ತೀಯ ಹೇಳು? ಹಂಚ ಮೇಲೆ ರೋಸ್ಟ್ ಮಾಡ್ತಾನೆ.
ರೋಸ್ಟ್ ಮಾಡಾಯ್ತಂದ್ರ ಹಂಗೆ ರೋಸ್ಟ್ ಮಾಡಲ್ಲ.
ಯಾಕೆ ಕಾಮಿಡಿ, ಯಾಕೆ ಕಾಮಿಡಿ ಮಾಡಿ ಬಯಸ್ಕೊಂತಾರೆ ಕೈಲಿ?
ಕಾಮಿಡಿ ಏನದ, ಡಯಟ್ ಮಾಡ್ತೀನ.
ಬೆಟ್ರಲ್ಲ ಹಿಂಗೆ ಒಂದೇ ಸರ್ತಿ ಅಷ್ಟು ಮಾಡ್ರ.
ಹೌದು.
ಕಿರಿಕಿರಿ.
ಬಟ್ ಏನಾಯ್ತು ಗೊತ್ತಾ? ಅದು ಉರಿ ಎಲ್ಲಿ ಹತ್ತತ್ತೋ ಅಲ್ಲಿ ಅಷ್ಟೇ ಜಾಸ್ತಿ ಸುಡ್ತಾವ, ಬಾಕಿದೆಲ್ಲ ಕಮ್ಮಿ ಆತು. ನೋಡ್ಕೊಂಡು ಮಾಡ್ಬೇಕದು ಅಷ್ಟೇ. ಕೃಷ್ಣನ ಗೊಂಬೆ ಅದ ನಮ್ಮ ಮನ್ಯಾಗ ಮೊದಲೇ, ವಿಗ್ರಹ ಕೃಷ್ಣನ್.
ನಿಮ್ಮ ಮಗ ಬಟ್ರ ಹಚ್ಚೋದು.
ಬಟ್ರ ಅವನಿಗೆ ಮುಳುಗಿಸಿ ಹಬ್ಸದ್ರಾಗ ತುಪ್ಪ.
ಇತ್ತನಾ?
ಹಾಂ, ತಾನೇ ಮಾಡ್ಕೋತಾನ ಬಟ್ರ ಹಚ್ಚಿ ಬಟ್ರ ಹಚ್ಚಿ. ಬರೀ ತುಪ್ಪ ತಿನ್ನಲ್ಲ, ಅನ್ನದ ಜೊತೆ ತಿಂತಾನ ಅಷ್ಟೇ, ಜಾಸ್ತಿ ತಿನ್ನಲ್ಲ. ನಡ್ಬರ್ಕ್ ಹಿಂಗೆ ಫುಲ್ ಗೋಲ್ಡನ್ ರೆಡ್ ಅಥವಾ ಅವು ಸುಡಲ್ಲ. ಅದು ಕಡ್ಚಿತವಲ್ಲ ಕೈಲೇ ಯಾಕ? ಅದು ಇದು ಕೊಡ್ಲಿ, ಚಿಮ್ಟಿ ಕೊಡ್ಲಿ.
ಎಷ್ಟು ಡಿಫಿಕಲ್ಟ್ ಅವ ಮಾಡ್ಲಕ್ಕ.
ಹಿಂಗಾಗ್ಬೇಕು ಒಟ್ಟಿದು.
ಹಂಚು ಬಿ ನಿಂತದ, ಸುತ್ತ ಸುಡಲಾಗ್ಯಾವ, ನಡ್ಬರ್ಕೆಟ್ರು ಸುಡ್ತಾವ.
ಬೇರೆ ಹಂಚ್ ತೊಳೋದಿತ್ತು, ಅದ್ರ ಹಿಂದಿನ ಒಂದದಲ್ಲ. ಸೊ ಫೈನಲಿ ಹಿಂಗೆ ಆಗ್ಬೇಕು ನೋಡ್ರಿ. ಇದು ಹಿಂಗಾದ್ಮೇಲೆ ಸಾಸ್ ಹಚ್ಕೊಂಡು ತಿನ್ಬೇಕು ಇದಕ್ಕೆ. ಹೆಂಗಾಗ್ಯಾವ ನಿಂಗೆ? ಹೆಂಗೆ ಹತ್ಲಾಗತ್ತಾವ ಮಾಡ್ದವ ನೀ? ಮಸ್ತ್ ಆಗ್ಯಾವಲ್ಲ? ಮಸ್ತ್ ಆಗ್ಯಾವ ಟೇಸ್ಟ್.
Later.
Wash your hands.
ಮಲ್ಕೋ ಅಂದ್ರೆ ಏನು ನಡ್ದ ನಿಮ್ಮ ಇಬ್ಬರದು? ಹಾಂ, ಓಯ್, ಏನು ಮಾಡ್ತಿದ್ದೀರಾ ಮಲ್ಕೋ ಅಂದ್ರು?
ಕ್ಲಾಸ್ ಇದ್ದಾಗ ನೋಟ್ಸ್ ಓದ್ತಾ ಇದ್ದೀವಿ.
ಚಲೋ ನೋಡ್ರಿ, ಟೈಮ್ ಆಗ್ಯದ, ಮಲ್ಕೋ ನೋಡ್ರಿ.
ಇನ್ನು ಈಗ 9 o'clock.
ನೋಡೋದ್ರಲ್ರಿ ಇಷ್ಟೊತ್ತು ಏನೇನಾಯಿತು ಇವತ್ತು ಇಡೀ ದಿವಸದಾಗ ಅಂಥೇಳಿ. ಶಶಾಂಕ್ ಅವ್ರು ಸಾಯಂಕಾಲ ಶ್ವೇತಾ ಮತ್ತು ಶಶಾಂಕ್ ಅವ್ರ ಮನೆಗೆ ಹೋದರು. ತಿಂದಾದ್ಮೇಲೆ ಮತ್ತು ಆಮೇಲೆ ನಾ ಸ್ವಲ್ಪ ಹೊತ್ತು 1 ಅವರ್ ಬಿಟ್ಕೊಂಡು ಆ ಸ್ನ್ಯಾಕ್ಸ್ ಥರ ಆಗಿತ್ತಲ್ಲ, ಹೊಟ್ಟೆ ತುಂಬಲ್ಲ ಅಂಥೇಳಿ ಆಮೇಲೆ ರಾತ್ರಿ ಮಲ್ಕೊಳ್ಳೋ ಹೊತ್ತಿಗೆ ದೋಸೆ ಹಿಟ್ಟಿತ್ತು, ದೋಸೆ ಹಾಕ್ಕೊಟ್ಟೆ ಮಕ್ಕಳಿಗೆ, ಮಮ್ಮಿಗೆ, ಎಲ್ಲರಿಗೆ. ನಾನು ಅದೇ ತಿಂದ. ಸೊ ಅದಾದಮೇಲೆ ಚುಡುವ ಮಾಡಿದ್ನಲ್ಲ, ಚುಡುವ ಅದೆಲ್ಲ ಆಯಿತು. ಆಮೇಲೆ ಸ್ವಲ್ಪ ಹೊತ್ತು ಕರೆಂಟ್ ಹೋಗಿದ್ದು, ಕರೆಂಟ್ ಇರಲಿಲ್ಲ ಎಷ್ಟೊತ್ತು. ಅದಾದ್ಮೇಲೆ ಈಗ ಸುಸ್ತಾಗ್ಯದ ಫುಲ್ಲ, ಇಡೀ ದಿವಸ ಕೆಲಸ ಆಗ್ಯದ. ಸೊ ಟಯರ್ಡ್ ಆಗ್ಯದ, ಈಗ ಮಲ್ಕೊಳ್ಳೋ ಟೈಮು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಲಕತ್ತೀನಿ ರೀ. ಸಿಗಣ್ರಿ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.